ಶಿರಗುಪ್ಪಿಯಲ್ಲಿ ರಕ್ತದಾನ ಶಿಬಿರ, ಡಾಕ್ಟರ್ ಅಮೋಲ್ ಸರಡೆಯವರ ಕಾರ್ಯ ಶ್ಲಾಘನೀಯ: ರಾಜು ಕಾಗೆ. ತಮ್ಮ ಹುಟ್ಟುಹಬ್ಬವನ್ನು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳುವ ಮೂಲಕ ಆಚರಿಸುತ್ತಿರುವ ಡಾಕ್ಟರ್ ಅಮೋಲ್ ಸರಡೆಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದ್ದು, ಅವರ ಸಮಾಜಮುಖಿ ಕಾರ್ಯಗಳು ಇದೇ ರೀತಿ ನಿರಂತರವಾಗಿರಲೆಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ರವಿವಾರ ದಿನಾಂಕ 1ರಂದು ತಾಲೂಕಿನ ಶಿರಗುಪ್ಪಿಯಲ್ಲಿ ಅಮೋಲ್ ಜನ ಕಲ್ಯಾಣ ಪ್ರತಿಷ್ಠಾನದ ಸಂಸ್ಥಾಪಕ ಡಾಕ್ಟರ್ ಅಮೋಲ್ ಸರಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿ ಬಳಗದ ವತಿಯಿಂದ ಮಿರಜ್ನ ಸಿದ್ಧಿವಿನಾಯಕ ಬ್ಲಡ್ ಬ್ಯಾಂಕ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಡಾಕ್ಟರ್ ಸರಡೆಯವರು ಮುಂದಿನ ಹುಟ್ಟುಹಬ್ಬಕ್ಕೆ ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಮಾಡುವ ಶಿಬಿರಗಳನ್ನು ನಡೆಸಿ ಎಂದು ಸಲಹೆ ನೀಡಿದರು.
ಜನಕ್ಕ ನೆರಳು ಕೊಡ್ರಿ, ಹಣ್ಣು ಕೊಡ್ಲಿ ಆ ಗಿಡ ಅಂತೇಳಿ ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಂಥ ರಕ್ತ ಶಿಬಿರಗಳು ಮತ್ತು ಬೇರೆ ಬೇರೆ ಯಾರಿಗೆ ಮುಂದಿನ ದಿನಮಾನಗಳಲ್ಲಿ ಡಾಕ್ಟರ್ ನಿಮ್ಮ ಹುಟ್ಟುಹಬ್ಬ ದಿವಸ ಒಂದೇ ಆಪರೇಷನ್ ಮಾಡ್ರಿ, ನೀವು ಒಂದು ಎರಡು ಆಪರೇಷನ್ ಮಾಡೋಣ, ಒಂದು ಕಿಡ್ನಿದು ಮಾಡೋಣ, ಒಂದು ಕ್ಯಾನ್ಸರ್ದು ಮಾಡೋಣ, ಒಂದು ಲಿವರ್ದು ಮಾಡೋಣ. ಅಲ್ಲಿ ನಮಗೆ ದೇವ್ರು ನೋಡೋ ಇರ್ತಾನೆ. ನಾವು ನಮ್ಮ ಮನುಷ್ಯನ ಸಮಾಧಾನ ಸಲುವಾಗಿ ನಾವು ಕರ್ತವ್ಯ ಮಾಡೋದು ಹೊರತು ಜನರ ವಾವ ಅನ್ನೋ ಸಲುವಾಗಿ ಅಲ್ಲ. ಜನರ ನಮಗೆ ಜೈ ಜೈಕಾರ ಹಾಕೋ ಸಲುವಾಗಿ ನಾವು ಕೆಲಸ ಮಾಡೋದಿರೋದಿಲ್ಲ. ನಮ್ಮ ಮನಸ್ಸಿಗೆ ಸಮಾಧಾನ ಆದ್ರೆ ಸಾಕಲ್ಲ. ಯಾಕ್ರೆ ಸರ್, ನಮ್ಮ ಮನಸ್ಸು ನಾ ಮಾಡಿದ ಕರ್ತವ್ಯ ಒಳಗ ನಾನು ಸತ್ಯ ನ್ಯಾಯ ಧರ್ಮದಿಂದ ನಾನು ಮಾಡ್ತಾ ಇದ್ದೇನೆ ಅನ್ನುವಂಥ ನನಗೊಂದು ಸಮಾಧಾನ ಇದ್ರೆ ಸಾಕು. ನನಗ ಸಮಾಧಾನ ಇಲ್ದ್ರಕ್ಕೆ ಆಮೇಲೆ ನಾವು ಯಾವ ಕೆಲಸ ಮಾಡಿದ್ರು ಅದು ಸರಿ ಆಗೋದಲ್ಲ. ಆದ್ರೆ ಇದೊಂದು ವಿಶೇಷ ಕಾರ್ಯಕ್ರಮ. ಸರಡೆ ಅವರು ಬಹಳ ರೇರ್ ಕೇಸಸ್ ನಾನು ಕಂಡದ್ದು. ರಕ್ತದಾನ ಶಿಬಿರವನ್ನು ಇಟ್ಟುಕೊಂಡು ತಮ್ಮ ಹುಟ್ಟುಹಬ್ಬ ಆಚರಿಸುವಂತ ಮೊದಲನೇ ವ್ಯಕ್ತಿ ಯಾರಾದರೂ ಇದ್ರೆ ಅದು ಅಮೋಲ್ ಸರಡೆ ಅವರು ಇರಬೇಕು ಅಂತೇಳಿ ನನ್ನ ವೈಯಕ್ತಿಕವಾದಂಥ ಅನಿಸಿಕೆ. ಇದು ಎಲ್ಲರೂ ಅಳವಡಿಸ್ಕೊಳ್ಬೇಕು ಜೀವನದಲ್ಲಿ. ನಾನಕ ಹುಟ್ಟಹಬ್ಬ ಮಾಡ್ಕೊಳ್ದಲ್ಲ. ಆಮೇಲೆ ನಮ್ಮಲ್ಲಿ ಏನೈತಿ ಹುಟ್ಟಹಬ್ಬ ಆಚರಿಸ್ಕೊಳಕ, ಡಾಕ್ಟರ್ ಮ್ಯಾಗ ಪ್ರೀತಿ ವಿಶ್ವಾಸ, ಡಾಕ್ಟರ್ ಒಂದು ಜನಸೇವೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ ಅಂತೇಳಿ ಅವ್ರಿಗೆ ಪ್ರೀತಿಯಿಂದ ಮಂದಿ ಬರ್ತಾರೆ. ಹಂಗ ಅಮೋಲ್ ಸರಡೆ ಅವರು ಆ ತೃಪ್ತಿಯಲ್ಲಿ ಬೇಡಾಗಿ ಬಂದು ಬೇಕಾಗಿ ಬಂದಂತ ಡಾಕ್ಟರ್ಗಳವರು. ಅದಕ್ಕಾಗಿ ಇದೊಂದು ವಿಶೇಷ ಕಾರ್ಯಕ್ರಮ. ರೋಗಗಳ ನಾವು ಬಾರುವನ್ನ ಬಾರುವನ್ನ ಅಂತೇಳಿ ಆ ರೋಗಗಳನ್ನ ತೋಳ್ಕಂದಿದ್ದೀವಿ ಅಜ್ಜಾರ. ಇವತ್ತಿನ ಯುವಕ ಪೀಳಿಗೆಗಳು ಏನ್ ತಿನ್ಬೇಕು ಅದು ತಿನ್ನಾಕತ್ತಿಲ್ಲ ನಾವು. ಏನ್ ಬ್ಯಾಡಲ್ಲ ಬಳಗೊಂಡ ಶರೀರಕ್ಕೆ ಕ್ಯಾನ್ಸರ, liver fail, kidney fail, tongue fail, ಇವೆಲ್ಲದವು ಏನ್ ಬೇಕಾತಲ್ಲ ಅದನ್ನ ತಿನ್ನಾಕದೇವು ನಾವು. ಚಲೋ ಅಂತ ರೊಟ್ಟಿ, ಪಲ್ಯ, ನುಚ್ಚ, ಮಜ್ಜಿಗೆ, ಆಮೇಲೆ ಇವೆಲ್ಲ ತಿನ್ನತ್ತಿಲ್ಲ. ಪಿಜ್ಜಾ, ಬರ್ಗರ, ನೂಡಲ್ಸ ಅವೇನೇನು ಸುಡ್ಗಾಡೆಲ್ಲ ತಿಂದು ಈ ಕೇಕ್ ಒಂದು ಕಟ್ ಮಾಡಿದ್ವಿಲ್ಲ, ಅದ್ರಾಗ ಆ ಕೇಕದ ಏನು ಮ್ಯಾಗ ಅದನ್ನೊಂದು ಇದನ್ನ ಹಾಕಿರ್ತಾರೋ ಔಷಧಿ, ಅದು ಕ್ಯಾನ್ಸರ್ಗೆ ಆಹ್ವಾನ ಮಾಡಿದಂಗ.
ಕಾರ್ಯಕ್ರಮವನ್ನು ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ಸದಲ್ಗ ಗೀತಾಶ್ರಮದ ಪರಮಪೂಜ್ಯ ಶ್ರದ್ಧಾನಂದ ಶ್ರೀಗಳು, ಪರಮಾನಂದವಾಡಿ ಗುರುದೇವ ಬ್ರಹ್ಮಾನಂದ ಆಶ್ರಮದ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಶ್ರೀಗಳು, ಉಗಾರ್ ಗುರುದೇವಾಶ್ರಮದ ಜ್ಞಾನಾನಂದ ಶ್ರೀಗಳು, ಮೊಳವಾಡದ ಕೀರ್ತನಕಾರ ಹ.ಪ. ಸುಭಾಷ್ ಶೇವಾಡೆ ಮಹಾರಾಜರು ವಹಿಸಿ ಆಶೀರ್ವಚನ ನೀಡಿದರು.
ತಾರೀಕು ಅಮಾವಾಸ್ಯೆಯ ಶುಭ ಸಮಯದೊಳಗ ಅದರ ನಿಮಿತ್ತವನ್ನು ಮಾಡಿಕೊಂಡು ತಮ್ಮೆಲ್ಲರಿಗೂ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡುವುದರ ಜೊತೆಗೆ ಎಲ್ಲ ಮಹಾತ್ಮರಿಂದ ಒಂದು ಸತ್ಸಂಗ, ಪ್ರವಚನ, ಎಲ್ಲರ ಸಮಾಗಮ, ಇದು ಅಪರೂಪದ ಸಂಗಮ ಅನ್ನತಕ್ಕಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಇಂತಹ ಡಾಕ್ಟರ್ ಅಮೋಲ್ ಸರಡೆ ಅವರಿಗೆ ಇನ್ನೂ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಆರೋಗ್ಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ಸಾಧನೆಯನ್ನು ಮಾಡುವಂತಹ ಶಕ್ತಿಯನ್ನು ಕೊಡಲಿ. ಜೊತೆಗೆ ಸಾಮಾಜಿಕ ಕ್ಷೇತ್ರ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಅವರ ಜೀವನ ಉಜ್ವಲವಾಗಿ ಬೆಳಗಲಿ ಅಂತ ತಿಳ್ಕೊಂಡು ಶುಭಾಶಯಗಳನ್ನು ನಾನು ಈ ಮೂಲಕವಾಗಿ ಕೋರ್ತಾ.
ಅನ್ಮೋಲ್ ಸರಡೆ ಅವ್ರು ಮಾಡಿದ್ದಾರೆ. ಇದು ಅತ್ಯಂತ ಆದರ್ಶವಾದ ಕಾರ್ಯ. ಅದು ದಾನ ಎಲ್ಲರಿಗೂ ಮಾಡ್ಲಿಕ್ಕಾಗಲ್ಲ. ಸರ್ವಜ್ಞ ಹೇಳ್ತಾನೆ, ಈವಂಗು ದಾವಂಗು ಆವದಂತರವಯ್ಯ, ಈವಂಗು ದೇವಂಗು ಆವದಂತರ, ದೇವನೇ ಈ ದೇವನು ಈವನಾಗಿ ಈವನೇ ದೇವನು ಅಂತ. ಕೊಡವನಿಗೂ ದೇವರಿಗೆ ಏನಂತಾರ? ಎಲ್ಲ ಕೊಡವ ದೇವರು ಹೌದಿಲ್ಲ? ನಮ್ಮ ಮಳೆ ಬೆಳೆ ಕೊಡೋವೆಲ್ಲ ದೇವರು. ಆದ್ದರಿಂದ ಯಾರು ಕೊಡ್ತಾರ ಅವರು ದೇವರ ಅಂತ ತಿಳ್ಕೋರಿ ಅಂತ ಸರ್ವಜ್ಞ ಹೇಳ್ತಾನೆ.
ಕಾಲೇ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅಂಥೇಳಿ. ದಾನಗಳಲ್ಲಿ ಮೂರು ಪ್ರಕಾರಗಳು ಬರ್ತಾ ಇವೆ. ಒಂದು ಸಾತ್ವಿಕ ದಾನ, ಇನ್ನೊಂದು ರಾಜಸಿಕ ದಾನ, ಇನ್ನೊಂದು ತಾಮಸಿಕ ದಾನ ಅಂಥೇಳಿ. ಈ ಒಂದು ರಕ್ತದಾನದಲ್ಲ, ಇದು ತಾಮಸಿಕ ದಾನ ಕೂಡ ಅಲ್ಲ, ರಾಜಸಿಕ ದಾನ ಕೂಡ ಅಲ್ಲ, ಇದು ಒಂದು ಸಾತ್ವಿಕ ದಾನದ. ಯಾಕಂದರೆ ಸಾತ್ವಿಕ ದಾನದಿಂದ ಏನಾಗ್ತದಂತಂದರೆ ಒಂದು ಜೀವ ಸಾಯ್ತಾ ಇರುವಂಥ ಜೀವ ಮತ್ತೊಂದು ಸಲದ ಸತ್ವವನ್ನು ಪಡೆದುಕೊಂಡು ಮತ್ತೊಮ್ಮೆ ಜೀವಂತ ಆಗ್ತದಲ್ಲ, ಅದಕ್ಕೆ ಇದು ಒಂದು ರೀತಿಯ ಸೃಷ್ಟಿಕರ್ತನ ಕಾರ್ಯ ಅಂತಂದ್ರೆ ಏನೂ ತಪ್ಪಲ್ಲ.
ಇದು ವಿಶೇಷವಾದಂಥದ್ದು ಏನಪ್ಪಾ ಅಂತಂದ್ರೆ ಒಂದು ಸಾಮಾಜಿಕ ಕಳಕಳಿ ಇರುವಂತ ಜನರು ಮಾಡುವಂತ ಒಂದು ಸೇವೆ. ಈ ಸೇವೆಯಲ್ಲಿ ಯಾಕಂದ್ರೆ ಬಹಳ ಅಡಚಣೆ ಬರ್ತಾವ. ಹೇಳಿದ್ರು ಎರಡು ಜನ ಪ್ರಕಾರದ ಜನ ಇಲ್ಲಿ ಸೇರ್ತಾರಂತ, ಒಂದು ಆಗುವಂತವ್ರು ಇನ್ನೊಂದು ಆಗುವಂತವ್ರು. ಹೇಳುವಂತದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಎಲ್ಲರೂ ಬರ್ರಿ, ಯಾರೇ ಯಾರೇ ಲಹನ ತೋರ ಯಾತಿ ಬಲತಿ ನಾರಿನರ ಕರಾವ ವಿಚಾರ ನಲಗೆ ಚಿಂತಾ ಕೋಣಾಸಿ. ಇಲ್ಲಿ ಯಾವುದು ಚಿಂತೆ ಮಾಡ್ಬೇಕಾಗಿಲ್ಲ. ನಮ್ಮ ಎಲ್ಲಾ ಕಾರ್ಯಕರ್ತರು ಎಲ್ಲ ಈ ಒಂದು ವೇದಿಕೆಯನ್ನ ಅಲಂಕರಿಸಿ ನಿಮ್ಗಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ಸೇವೆಯನ್ನು ಕೊಟ್ಟಿದ್ದಾರೆ. ಅದನ್ನ ಸೇವೆ ಸ್ವೀಕಾರ ಮಾಡ್ರಿ ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ ವಿನಂತಿ ಕಳಕಳಿಯನ್ನ ಹತ್ತಡಿಗೆ ಸುತ್ತಾಕಿ ತಮ್ಮ ಕಾರ್ಯಕರ್ತರಾಯ್ತು, ತಾವು ಫೋನ್ ಮೂಲಕ ಆಯ್ತು, ಇದೆಲ್ಲ ಸೇವೆ ನಿಮಗಾಗಿದೆ, ನೀವು ಬರ್ರಿ ಅಂತ ಹೇಳಿ ತಿಳ್ಕೊಂಡು ಇಷ್ಟೆಲ್ಲ ಜನ ಕೂಡ್ಸ್ತಾರಲ್ಲ, ಆ ಜನ ಕೂಡ್ಸೋದೈತಲ್ಲ, ಅದು ಬಹಳ ದೊಡ್ಡ ಕಾರ್ಯ ಐತಿ.
ಇನ್ನು ಇದೇ ವೇಳೆ ಅನೇಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಇದೇ ವೇಳೆ ಗಣ್ಯರನ್ನು ಸನ್ಮಾನಿಸಲಾಯಿತು. ಮತ್ತು ರಕ್ತದಾನ ಮಾಡಿದವರಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ಡಾಕ್ಟರ್ ಅಮೋಲ್ ಸರಡೆಯವರ ಅಭಿನಂದನೀಯ ಕಾರ್ಯಕ್ಕೆ ಅನೇಕ ಗಣ್ಯರು ಅವರನ್ನು ಸನ್ಮಾನಿಸಿದರು. ಶಿಬಿರದಲ್ಲಿ ಸುಮಾರು 75 ಜನರು ರಕ್ತದಾನ ಮಾಡಿದರು.
ಮುಂದೆ ಬರ್ರಿ ಜರ. ಮೇಡಮ್ ತಾಮತ್ ಮೇಡಮ್ ಜರ.
ಈ ಸಮಯದಲ್ಲಿ ಚಿಕ್ಕೋಡಿ ಸಿಪಿಐ ವಿಶ್ವನಾಥ್ ಚೌಗ್ಲೆ, ಮುಖಂಡರಾದ ಸುಭಾಷ್ ಪಾಟೀಲ್, ವಿಜಯ್ ಅಕಿವಾಟಿ, ಮಹಾವೀರ್ ಕಾತ್ರಾಳೆ, ಅಣ್ಣಾಸಾ ಪಾಟೀಲ್, ಸುರೇಶ್ ಚೌಗ್ಲೆ, ಕಾಕಾಸಾ ಪಾಟೀಲ್, ವಸಂತ್ ಖೋತ್, ರಾಜು ಪಾಟೀಲ್, ರಾಜು ಚೌಗ್ಲಾ, ಅಜಿತ್ ಪೂಜಾರಿ, ಉಮೇಶ್ ಸರಡೆ, ಸಂದೀಪ್ ಪಾಟೀಲ್, ರಮಾಕಾಂತ್ ಬಾಡ್ಗೆ, ಗಣಪತಿ ಧನವಡೆ, ಇಕ್ಬಾಲ್ ಕನವಾಡೆ, ಬಂಡಾ ಶಿರಗುಪ್ಪಿ, ಸುರೇಶ್ ಪಾಟೀಲ್, ಉಮೇಶ್ ಪಾಟೀಲ್, ಶೇಖರ್ ಪಾಟೀಲ್, ಗಿರೀಶ್ ಪಾಟೀಲ್, ಉದಯ್ ದೇಸಾಯಿ, ತಾತ್ಯಾಸಾಬ್ ಚೌಗ್ಲೆ, ಬಾಳ್ಗೌಡ ಪಾಟೀಲ್, ಅಜಿತ್ ಗೆದ್ದೆನ್ನವರ್, ಶಂಕರ್ ಪಾಟೀಲ್, ಶಿವಾನಂದ್ ಚೌಗ್ಲೆ, ಚನ್ನಪ್ಪ ಅಂಬೋಳೆ, ಅಜಿತ್ ಚಿಗರೆ, ರೋಹಿತ್ ಗುನ್ಗೆ, ರಾಜು ಮಾನೆ, ಅಣ್ಣಾಸಾಬ್ ಸರಡೆ, ವಿಜಯ್ ಪವಾರ್, ಬಂಡು ಬೈರಾಗಿ, ಕೃಷ್ಣ ಬಡಗೇರ್, ರಮೇಶ್ ಬೋಗಿ, ರವಿ ಕುರ್ಣೆ, ಶಂಕರ್ ಉಗಾರೆ, ಸುರೇಖಾ ಪಾಟೀಲ್, ರೇಖಾ ದೇಶಪಾಂಡೆ, ಅಶ್ವಿನಿ ಘೋಟ್ಗೆ, ಸಂಗೀತಾ ಸರಡೆ, ಸಿದ್ದು ಪಾಟೀಲ್, ಮಹಾದೇವ್ ಜಾಧವ್, ಅನಿಲ್ ಪುಟಾಣಿ, ವರ್ಧಮಾನ್ ಈರಣ್ಣವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಬೆಕ್ಕೇರಿ ಸ್ವಾಗತಿಸಿದರು. ರಾಜು ಚೌಗ್ಲಿ ಪ್ರಾರ್ಥನೆ ಗೀತೆ ಹಾಡಿದರು. ಪ್ರಕಾಶ್ ಹೆಮಗೀರೆ ನಿರೂಪಿಸಿದರು. ಡಾಕ್ಟರ್ ಅಮೋಲ್ ಸರಡೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.